ನಮಸ್ಕಾರ ಎಲ್ರಿಗೂ ಕೂಡ. ನನ್ನ ಟ್ರಾವೆಲ್ ಇನ್ನೂ ಮುಗುದಿಲ್ಲ. Just still I am at Chittoor, travelling to Bangalore. ಆದರೆ ಇವತ್ತಿನ ದಿನ ಭಾಳ ವಿಶೇಷವಾಗಿ ದಾರಿಲಿ ಬರಬೇಕಾದ್ರೆ ನಿನ್ನೆ ನಡೆದಂತಹ, ನಿನ್ನೆ ಮೊನ್ನೆ, ಮೇ ಬಿ ನಿನ್ನೆನೇ ಇರಬೇಕು, ರಾಜ್ಯಸಭೆಯಲ್ಲಿ ಸುಧಾಮೂರ್ತಿ ಅವರು, infosys ಸುಧಾಮೂರ್ತಿ ಅವರ ಒಂದು ಸ್ಪೀಚ್, ಅವರ ಹೇಳಿಕೆಗಳನ್ನು ಯೂಶ್ವಲ್ ಆಗಿ I am not a political person. ರಾಜಕೀಯ ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ನಾನು ಗಮನ ಹರಿಸ್ತಕ್ಕಂಥದ್ದು ಯಾವುದು ಅಂತಂದರೆ, ಸಮಾಜಮುಖಿಯಾಗಿ ಯಾವ ವಿಷಯಗಳು ಹೇಗೆ ಮನದಟ್ಟು ಮಾಡಿಸ್ತಾರೆ ಅನ್ನೋದರ ಬಗ್ಗೆ ನಾನು ಅದರ ಬಗ್ಗೆ ಒಂದಷ್ಟು ಗಮನ ಹರಿಸ್ತಕ್ಕಂಥ ವ್ಯಕ್ತಿಯಾಗಿದ್ದೇನೆ. ನನ್ನ ವೈಯಕ್ತಿಕ ರಾಜಕೀಯ ವಿಚಾರಗಳು ಬೇರೆ ಆದರೂ ಕೂಡ ಸಾಮಾಜಿಕವಾಗಿ ನೋಡಿದಾಗ, ಅಂದರೆ ಎಲ್ಲರ ಒಂದಷ್ಟು ಎಲ್ಲ ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಆಗುಹೋಗುಗಳ ಕಡೆ ಗಮನ ಕೊಟ್ಟು ನೋಡಿದಾಗ ಆ ಒಂದು ವಿಡಿಯೋಗೆ ನಿರ್ಮಲಾ ಅವರಿಗೆ ಸುಧಾಮೂರ್ತಿ ಅವರ ಸ್ಪೀಚ್ ಅದು ಏನೋ ಒಂದು ಸೆಂಟೆನ್ಸ್ ಹಾಕಿದ್ದಾರೆ, ರಾಜ್ಯಸಭೆ ಸೈಲೆಂಟ್ ಅಂತ ಹಾಕಿದ್ದಾರೆ. ಇತ್ತೀಚೆಗೆ ನಡೀತಾ ಇರ್ತಕ್ಕಂಥ ಹಲವಾರು ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ನಡೀತಕ್ಕಂಥ ಹಲವಾರು ವಿಚಾರಗಳನ್ನು ಚರ್ಚೆಯ ವಸ್ತುವನ್ನಾಗಿಟ್ಟುಕೊಂಡು ನಡೀತಕ್ಕಂತಹ ಆ ಸನ್ನಿವೇಶಗಳನ್ನು ಗಮನಿಸಿದಾಗ ಸುಧಾಮೂರ್ತಿಯಂತಹ ಹಿರಿಯ ಮುತ್ಸದ್ದಿ, ಅವರು ಹಿರಿಯರು, ಅವರು ಕಂಡಂತಹ ಹಲವಾರು ರಾಜಕೀಯೇತರ ವಿಚಾರಗಳನ್ನು ಬದಿಗಿಟ್ಟು ಒಂದು ಅಲ್ಲಿನ ಸಾಂದರ್ಭಿಕ ವಿಚಾರವನ್ನು ಕೈಗೆತ್ತಿಕೊಂಡು ಅವರು ಅಲ್ಲಿ ಹೇಳ್ತಾ ಇರ್ತಕ್ಕಂತಹ ಹೇಳಿಕೆಗಳನ್ನು ಗಮನಿಸಿದಾಗ ಎಲ್ಲೋ ಒಂದು ಕಡೆ ಮುಂದಿನ ದಿನಗಳಲ್ಲಿ ಒಂದಷ್ಟು ಒಳ್ಳೆಯ ದಿನಗಳನ್ನು, ಒಂದು ಶುಭ ಸೂಚನೆಯನ್ನು ಹೇಳಿರ್ತಕ್ಕಂತಹ ಒಂದು ಮುಂದೆ ಏನಾಗಬಹುದು ಅಂತಕ್ಕಂತಹ ಭವಿಷ್ಯತ್ತಿನ ನಡೆಯನ್ನು ಅವರು ಗುರುತಿಸಿರ್ತಕ್ಕಂಥದ್ದು ಬಹಳ ಮನಸ್ಸಿಗೆ ಸಮಾಧಾನವನ್ನು ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಿಲ್ಲ. ಯಾಕೆ ಅಂತಂದರೆ ಅವರು ಒಂದು ಕಥೆಯ ಪ್ರಾಮುಖ್ಯತೆ ಏನು ಅಂತಕ್ಕಂಥದ್ದು, ಸ್ಮೃತಿ ಹಾಗೆ ಶ್ರುತಿಯ ಬಗ್ಗೆ ಉಲ್ಲೇಖವನ್ನು ಮಾಡ್ತಾರೆ. ಅಂದರೆ ಯಾವುದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು, ಜ್ಞಾಪಿಸ್ಕೊಳ್ಬೇಕು, ಹಾಗೆ ಶ್ರುತಿ ಅಂದರೆ ಕೇಳಿಸ್ಕೊಳ್ತಕ್ಕಂಥದ್ದು, ಎಷ್ಟರ ಪ್ರಮಾಣದಲ್ಲಿ ನಾವು ಯಾವ ವಿಚಾರಕ್ಕೆ ನಾವು ಕಿವಿಗೂಡಬೇಕು ಅನ್ನೋದನ್ನು ಅವರು ಉಲ್ಲೇಖ ಮಾಡಿಕೊಂಡು ಹೇಳ್ಕೊಂಡು ಹೋಗ್ತಾರೆ. ಹಾಗೆ ಮಹಾಭಾರತದ ಒಂದು ಶ್ಲೋಕದ ಉಲ್ಲೇಖ ಕೂಡ ಮಾಡ್ತಾರೆ, ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ಅಂತ ಹೇಳ್ಬಿಟ್ಟು. ಇದೆಲ್ಲ ಯಾತಕ್ಕೋಸ್ಕರ ಅವರು ಇದನ್ನು ಹೇಳ್ತಾರೆ ಅಂತಂತಂದರೆ, ಹಿಂದಿನ ದಿನಗಳಲ್ಲಿ ಯಾವ ರೀತಿ ನೀತಿ ಅಂತಕ್ಕಂಥದ್ದನ್ನು ಬಾಲ್ಯದಿಂದಲೇ ಮಕ್ಕಳಿಗೆ ಹೇಗೆ ಮನ ಮುಟ್ಟಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಹೇಳೋದಕ್ಕೋಸ್ಕರ ಇಷ್ಟೆಲ್ಲ ವಿಚಾರಗಳನ್ನು ಹೇಳ್ಕೊಳ್ತಾ ಹೋಗ್ತಾರೆ. ಅಂದರೆ ಕಥೆ ಅಂತಕ್ಕಂಥದ್ದು ಬರೀ ನಿದ್ದೆಗೆ ಪೂರಕವಾದಂತಹ ವಸ್ತು ಅಲ್ಲ, ಅಥವಾ ನಿದ್ದೆಗೆ ಸಂಬಂಧಪಟ್ಟಂಥದ್ದಲ್ಲ ಕಥೆ. ಅಂದರೆ ಅದರಲ್ಲಿ ನೀತಿ ಅಂತಕ್ಕಂಥದ್ದೊಂದು ಇರುತ್ತೆ. ಅದನ್ನು ನಾವು ಯಾವ ರೀತಿಯಲ್ಲಿ ಮಕ್ಕಳಿಗೆ ತಿಳಿ ಹೇಳ್ತೀವಿ ಅಂತಕ್ಕಂಥದ್ರ ಬಗ್ಗೆ ಅವರು ವಿಚಾರವನ್ನು ಹೇಳ್ಕೊಳ್ತಾ ಹೋಗ್ತಾರೆ. ಅದಕ್ಕಾಗಿ ಸರ್ಕಾರದ ಬೇಡಿಕೆಯನ್ನಾಗಿ ಮುಂದೆ ಇಡ್ತಾರೆ. ಅದಕ್ಕೆ ನೀವು ಒಂದಷ್ಟು ಒಬ್ಬ ಟೀಚರ್ಗಳಿಗೆ ಅದರದ್ದೇ ಆದಂತಹ ಟ್ರೈನಿಂಗ್ ಕೊಟ್ಟು ಅವರಿಗೆ ಪೂರಕವಾಗಿ ಅವ್ರಿಗೆ ಅನುಕೂಲ ಆಗ್ತಕ್ಕಂತಹ ಅದಕ್ಕೆ ಏನು ಬೇಕು ಸಮರ್ಪಕವಾಗಿ ಅದಕ್ಕೆ ಕೊಡ್ತಕ್ಕಂತಹ ಒಂದು ಕೆಲಸವನ್ನು ನೀವು ಕೈಗೆತ್ತಿಕೊಳ್ಳಿ ಅಂತ ಬಹಳ ಅದ್ಭುತವಾದಂತಹ ಸಲಹೆಯನ್ನು ಕೊಡ್ತಾರೆ. ನೀವು ನನ್ನ ವಿಡಿಯೋನ, ನನ್ನ ಪೇಜನ್ನು ನೋಡಿದ್ದೀರೋ ಇಲ್ವೋ ಗೊತ್ತಿಲ್ಲ, ನಾನು ಕೂಡ ಇಂತಹ ಒಂದು ವಿಚಾರಕ್ಕೆ ಕೈ ಹಾಕಿ ನಾನು ಎಲ್ಲರಿಗೂ ಆಗದೇ ಇದ್ದರೂ ಕೂಡ ಒಂದಷ್ಟು ಮಕ್ಕಳಿಗೆ ಗೊತ್ತಾಗಲಿ ಇದರ ವಿಶೇಷತೆ ಏನಿದೆ ಅಂತ ಹೇಳಿ ನಾನು ಕತೆಗಳನ್ನೆಲ್ಲ ಹೇಳ್ತಕ್ಕಂತಹ ಒಂದು ಅಭ್ಯಾಸವನ್ನು ರೂಢಿಸ್ಕೊಂಡಿದ್ದೇನೆ. ಅಂದರೆ ಮಕ್ಕಳಿಗೆ ಕತೆ ಹೇಳ್ತಕ್ಕಂಥದ್ದು ಏನಾಗುತ್ತೆ ಈ ಕತೆ ಹೇಳೋದ್ರಿಂದ ಅಂತಂದರೆ, ನಿಜವಾಗಲೂ ಬಾಲ್ಯದಲ್ಲಿ ಮಕ್ಕಳಿಗೆ ಬರೀ ಈ ನಿದ್ದೆಗೋಸ್ಕರ ಕತೆ ಹೇಳ್ತೀವಿ ಅಂದ್ಕೊಳ್ತಾರೆ. ಆದರೆ ಪ್ರಶ್ನಾರ್ಥಕವಾಗಿ ಬೆಳೀತಾ ಇರ್ತಕ್ಕಂತಹ ಮಕ್ಕಳುಗಳು ಅಂದರೆ ನಾವೇನು ಮಾಡ್ತೀವಿ ಬಾಲ್ಯದಲ್ಲಿ ಅಂತಂದರೆ, ಏಯ್ ನನಗೆ ವಿಷಯ ಗೊತ್ತಿಲ್ಲ ಅಂದರೆ ನಾವು ಆ ಮಕ್ಕಳಿಗೆ ಏಯ್ ಬಾಯಿ ಮುಚ್ಚು ನೀನು ಅಂತ ಪ್ರಶ್ನೆಗಳನ್ನು ಕೇಳಬೇಡ ನೀನು ಅಂತ ಭಂಡತನದ ಉತ್ತರಗಳನ್ನು ಬಾಲ್ಯದಿಂದನೇ ಆ ಮಕ್ಕಳಿಗೆ ಅನಿವಾರ್ಯವಲ್ಲದ ಉತ್ತರಗಳನ್ನು ಹೇಳಿ ಆ ಮಕ್ಕಳನ್ನು ಪ್ರಶ್ನೆ ಮಾಡೋದಿಕ್ಕೆ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣ ಮಾಡ್ತೇವೆ. ಎಷ್ಟೋ ಸಲ ಮಕ್ಕಳು ಕೇಳ್ತಾರೆ, ಏನೋ ಒಂದು ತಿಳಿದಂತಹ ವಿಚಾರ ಸತ್ಯವನ್ನು ಕೂಡ ನಾವೇನು ಮಾಡ್ತೀವಿ ಅಂತಂದರೆ ನಮಗೆ ಗೊತ್ತಿಲ್ಲ ಅಂತ ಹೇಳೋ ಒಂದು ಮಾತನ್ನು ಬಿಟ್ಟು ಅವರು ಹೇಳ್ತಾ ಇರ್ತಕ್ಕಂತಹ ವಿಚಾರವನ್ನು ನಾವು ಹೇಳೋದಕ್ಕೆ ಮತ್ತೆ ಪ್ರಶ್ನೆ ಮಾಡದೇ ಇರೋ ರೀತಿ ಆ ಮಕ್ಕಳ ಬಾಯಿಗೆ ಬೀಗ ಹಾಕ್ತಕ್ಕಂತಹ ಅತ್ಯಂತ ಕೆಟ್ಟ ನಡೆಗೆ ನಾವು ದಾರಿ ಆಗ್ಬಿಡ್ತೀವಿ. ನಿಜ ಈ ಪ್ರಶ್ನೆ ಅಥವಾ ಈ ರೀತಿಯಾದಂಥ ಹೇಳಿಕೆ ಅಥವಾ ಇವತ್ತಿನ ಈ ಮಾತು ಯಾತಕ್ಕೆ ಬರ್ತಾ ಇದೆ ಅಂತಂದರೆ, ಅಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದಂತಹ ಬಾಲ್ಯವನ್ನು ಅನುಭವಿಸಿರ್ತಕ್ಕಂತಹ ನಾನು ಕೂಡ ಒಬ್ಬ ವಿದ್ಯಾರ್ಥಿ ಸುಧಾಮೂರ್ತಿ ಅವರಿಗೆ ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಹಲವಾರು ಪ್ರಶ್ನೆಗಳು, ಈಗ ನಾನು ಒಂದು ಗ್ರಾಮೀಣ ವಿದ್ಯಾರ್ಥಿಯಾಗಿ ಬೆಳೆದಿರ್ತಕ್ಕಂಥವನು. ಗ್ರಾಮೀಣ ವಿದ್ಯಾರ್ಥಿಯಾಗಿ ಬೆಳೆದಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಹಲವಾರು ವಿಚಾರಗಳು ನಮಗೆ ತಲೆಗೆ ಬರ್ತಾ ಇರ್ತದೆ. ಒಬ್ಬ ವಿದ್ಯಾರ್ಥಿಯಾದಾಗ ನಮಗೆ ಹಲವಾರು ಪ್ರಶ್ನೆಗಳು ಮೂಡತಕ್ಕಂಥದ್ದು ಸಹಜವಾಗಿ ನಡೀತಕ್ಕಂಥದ್ದು. ಆದರೆ ಇದಕ್ಕೆ ಸಮರ್ಪಕ ಉತ್ತರವನ್ನು ಅಥವಾ ಪ್ರಶ್ನಿಸೋದೇ ತಪ್ಪು ಅನ್ನೋ ಭಾವನೆಯಲ್ಲಿರ್ತಕ್ಕಂಥ ನಮಗೆ ಇವತ್ತಿನ ಇವರ ಒಂದು ಆ ಸ್ಟೇಟ್ಮೆಂಟ್ ಏನಿದೆ ಅಂದರೆ, ಅದಕ್ಕೆ ಪೂರಕವಾಗಿ ಏನು ಬೇಕೋ ಅದಕ್ಕೆ ವ್ಯವಸ್ಥೆಗಳು ಮಾಡಿ, ಟ್ರೈನಿಂಗ್ ಮಾಡಿ, ಆ ಟೀಚರ್ಗಳನ್ನಿಗೆ ಅವ್ರನ್ನ ಅದಕ್ಕೆ ಸಪೋರ್ಟಿವ್ ಆಗಿ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಕಥೆಯ ಮುಖಾಂತರ ಮನದಟ್ಟು ಮಾಡಬೇಕು ವಿದ್ಯಾಭ್ಯಾಸವನ್ನು ಅಂತ ಹೇಳಿದಾಗ ನನಗೆ ಬಹಳ ಸಂತೋಷ ಆಯಿತು. ಯಾಕೆ ಅಂತಂದರೆ ಅದರ ಅನಿವಾರ್ಯ ಮತ್ತು ಅದರಿಂದ ಬರ್ತಕ್ಕಂತಹ ಔಟ್ಕಮ್ ರಿಸಲ್ಟ್ ಅಂತ ಹೇಳ್ತೇವಲ್ಲ, ಅದು ಬಹಳ ಶ್ರೇಯಸ್ಕರವಾದದ್ದು, ಅದು ಬಹಳ ಇಂಪ್ಯಾಕ್ಟ್ ಕೂಡ ಆಗುತ್ತೆ ಅಂತಕ್ಕಂಥದ್ದನ್ನು ಬಾಲ್ಯದಿಂದ ಗಮನಿಸ್ಕೊಂಡು ಬಂದಿರತಕ್ಕಂಥದ್ದು. ಹಾಗೆ ಆ ಸುಧಾಮೂರ್ತಿ ಮೇಡಮ್ ಅವರು ಅವರ ಬಾಲ್ಯವನ್ನು ಕೂಡ ನೆನಪಿಸ್ಕೊಳ್ತಾರೆ. ಏಕೆಂದರೆ ಪ್ರತಿಯೊಂದು ಕತೆ ನಿದ್ದೆ ಬೇಕು ಅಂದಾಗ ನಿದ್ದೆಯನ್ನು ಕೊಡೋದು ಎಷ್ಟು ಸತ್ಯನೋ, ಆ ಬಾಲ್ಯವನ್ನು ದಾಟಿ ಯೌವನಾವಸ್ಥೆ ಪ್ರೌಢಾವಸ್ಥೆಗೆ ಬಂದಾಗ ನಮ್ಮಲ್ಲಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕ್ತಕ್ಕಂತಹ ಸಾಮರ್ಥ್ಯ ಕೊಡುತ್ತೆ ಅಂತಂದರೆ ನಾವೆಲ್ಲ ಕೂಡ ಆಶ್ಚರ್ಯ ಪಡಬೇಕಾಗತ್ತೆ. ಯಾಕೆಂದರೆ ಆ ಪ್ರಶ್ನೆಗೆ ಉತ್ತರವನ್ನು ನಾವು ಯಾವುದೋ ಪ್ರಶ್ನೆಗೆ ಯಾವುದೋ ಉತ್ತರವನ್ನು ಕೊಟ್ಟಾಗ ನಮ್ಮ ಜೀವನದ ಬಹುದೊಡ್ಡ ಅಥವಾ ಬಹುದೊಡ್ಡ ಒಂದು ಸಮಸ್ಯೆಯನ್ನು ಕೂಡ ನಾವು ಪರಿಷ್ಕಾರ ಮಾಡ್ಕೊಳ್ಳೋದಕ್ಕೆ ಹಿಂದೇಟು ಹಾಕ್ತಕ್ಕಂಥದ್ದು. ಯಾಕೆಂದರೆ ನಮಗೆ ಗೊತ್ತಿಲ್ಲದ ಉತ್ತರವನ್ನು ಕೊಟ್ಟು ನಾವು ಸಮಜಾಯಿಷಿಯನ್ನು ಹೇಳೋದಕ್ಕೆ ಹಿಂದೇಟು ಹಾಕ್ತಕ್ಕಂಥದ್ದು, ಇಂಥದ್ದೆಲ್ಲ ಕೂಡ ಆಗ್ತಕ್ಕಂಥದ್ದು ಇದರಿಂದಾನೆ. ಅದರಿಂದ ಈ ಕತೆ ಅಂತಕ್ಕಂಥದ್ದು ಮಕ್ಕಳಿಗೆ ಹೇಳೋದ್ರಲ್ಲಿ ಆ ಮಕ್ಕಳಿಗೆ ಅದನ್ನು ಹೇಳೋದೊಂದೇ ಅಲ್ಲ, ಅದನ್ನು ಸಮರ್ಪಕವಾಗಿ ಅದರ ನಿಜವಾದ ಅರ್ಥವನ್ನು ಅದನ್ನು ಹೇಗೆ ಮಕ್ಕಳಿಗೆ ಮನದಟ್ಟು ಮಾಡಬೇಕು ಅನ್ನೋದ್ರ ಬಗ್ಗೆ ಗಮನ ಹರಿಸ್ತಕ್ಕಂಥದ್ದು ಬಹಳ ತುಂಬ ಒಳ್ಳೆಯ ನಿರ್ಧಾರ ಅದು. ಅದನ್ನು ಆದಷ್ಟು ಬೇಗ ಒಂದು ಇಂಪ್ಯಾಕ್ಟ್ ಮಾಡಬೇಕು. ಯಾಕೆಂದರೆ ಇದು ಎಲ್ಲ ಮಕ್ಕಳಿಗೂ ನಾನು ಹೇಳ್ತಾ ಇಲ್ಲ. ಈ ಕೆಲವೊಂದು ಮಕ್ಕಳುಗಳು ಅವರು IQ level ಜಾಸ್ತಿ ಇರುತ್ತೆ, ಅವರು ಕ್ಯಾಚ್ ಮಾಡ್ತಕ್ಕಂಥದ್ದು. ಇನ್ನು ಕೆಲವು ಮಕ್ಕಳು ಕೆಲವು ಅವರ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸಮರ್ಪಕವಾಗಿ ಹುಡುಕೊಳ್ತಕ್ಕಂತಹ ಶಕ್ತಿಯನ್ನು ಅದು ಯಾವುದೋ ಒಂದು ರೂಪದಲ್ಲಿ ಅವರಿಗೆ ಭಗವಂತನೇ ಕೊಟ್ಟಿರ್ತಾನೆ ಅಂತಂತ ಹೇಳಿದ್ರು ಕೂಡ ತಪ್ಪೇನಿಲ್ಲ. ಯಾಕೆಂದರೆ ಎಷ್ಟೋ ಮಕ್ಕಳುಗಳು ಎಲ್ಲದಕ್ಕೂ ಎಲ್ಲವನ್ನು ಮೀರಿ ಇವತ್ತು ಎಂತೆಂತಹ ಸ್ಥಾನದಲ್ಲಿದ್ದಾರೆ ಅಂತಕ್ಕಂಥದ್ದನ್ನು ನಾವೇ ಇವತ್ತಿನ ಒಂದು ಏನಿದೆ ಈ ದಿನಗಳಲ್ಲಿ ನಡೀತಾ ಇರ್ತಕ್ಕಂತಹ ಈ ಯೂಟ್ಯೂಬ್ಗಳಲ್ಲಿ ನೋಡ್ತಿದ್ದೇವೆ. ಕೆಲವು ಮಕ್ಕಳು ಅವರ ವಿಶೇಷವಾದಂತಹ ಅವರ ಶಕ್ತಿ ಪ್ರದರ್ಶನ, ಮಾನಸಿಕ ಶಕ್ತಿ ಪ್ರದರ್ಶನ ಇರಬಹುದು, ಅಥವಾ ಅವರಲ್ಲಿರ್ತಕ್ಕಂಥ ಹಲವಾರು ಸಾಮಾಜಿಕ ವೈಜ್ಞಾನಿಕ ವಿಚಾರಗಳನ್ನು ಬಹಳ ಅದ್ಭುತವಾಗಿ ತೋರಿಸಿರ್ತಕ್ಕಂಥದ್ದನ್ನು ನೋಡಿ ಎಷ್ಟೋ ಬಾರಿ ನಾನೇ ಅಯ್ಯೋ ನಮ್ಗೆ ಯಾಕೆ ಕೊಳ್ಳಿಲ್ಲ ಭಗವಂತ ಇಷ್ಟೊಂದು ಒಳ್ಳೆಯ ಶಕ್ತಿಯನ್ನು ಅಥವಾ ವಿದ್ಯೆಯನ್ನು ಅಂತ, ಅದು ಅಲ್ಲಿ ನಾವು ಯಾಕೆ ಬರಲಿಲ್ಲ ಅನ್ನೋದನ್ನು ನಾವು ಯೋಚನೆ ಮಾಡ್ತಕ್ಕಂತಹ ಅದನ್ನೊಂದನ್ನು ಕ್ರಿಯೇಟ್ ಮಾಡ್ತು ಈಗ ಇವತ್ತಿನ ಒಂದು ಜನ್ರೇಷನ್ನು, ಇವತ್ತು ನಡೀತಾ ಇರ್ತಕ್ಕಂತಹ ಟೆಕ್ನಾಲಜಿ ಎಲ್ಲ ಕೂಡ. ಸೊ ಅದರಿಂದ ಈಗ ಮುಂದೆ ಬರ್ತಕ್ಕಂತಹ ಮಕ್ಕಳಿಗೆ ಸುಧಾಮೂರ್ತಿ ಅವರು ಹೇಳಿರ್ತಕ್ಕಂತಹ ಆ ಮೇಡಮ್ ಅವರು ಏನು ಹೇಳಿದ್ದಾರೆ, ಅವರ ಹೇಳಿಕೆಯನ್ನು ಬಹಳ ಗಟ್ಟಿಯಾಗಿ ಸರ್ಕಾರ ಅದನ್ನು ಸಮರ್ಥನೆ ಮಾಡಿ ಅದಕ್ಕೆ ಪೂರಕವಾದಂತಹ ಎಲ್ಲ ವ್ಯವಸ್ಥೆಯನ್ನು ಕೂಡ ಶಾಲೆಗಳಿಗೆ ಮಾಡಿದ್ರೆ ಮುಂದಿನ ದಿನದಲ್ಲಿ ಇನ್ನಷ್ಟು ವಿದ್ಯಾ ಒಂದು ಅಂದರೆ ಏನಿದೆ ಈ ಒಂದು ಶಾಲಾ ಅಥವಾ ವಿದ್ಯಾರ್ಥಿಗಳಿಗೆ ಅಲ್ಲಿ ನಡೀತಾ ಇರ್ತಕ್ಕಂತಹ ಒಂದು ಮಹತ್ವದ ಬದಲಾವಣೆಗೆ ಇದೊಂದು ಕಾರಣ ಆಗ್ಬೋದು. ಆ ಮಕ್ಕಳಿಗೆ ಕೂಡ ಉತ್ತಮ ಭವಿಷ್ಯ ಸಿಗಬಹುದು ಅಂತಕ್ಕಂಥದ್ದು ಈಗ ನನ್ನ ಅನಿಸಿಕೆಯಾಗಿದೆ. ದಯವಿಟ್ಟು ಇದನ್ನು ಪರಿಗಣನೆಗೆ ತೆಗೆದುಕೊಂಡು ಇದರ ಮುಂದಿನ ನಡೆಯನ್ನು ಬಹಳ ಗಟ್ಟಿಯಾಗಿ ಇಡಬೇಕು ಅಂತ ಹೇಳಿ ನಾನು ಕೂಡ ಆ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ತೇನೆ. ಧನ್ಯವಾದಗಳು.